ಬಸವನ ಕೀರ್ತಿ ಜ್ಞಾನಕ್ಕೆ ಮೂಲ. ಬಸವ ಬಸವ ಎಂಬುದೇ ಭಕ್ತಿ ಕಾಣ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಶಿವರಾತ್ರಿಯ ಒಂದು ಜಾತ್ರೆಯ ನಿಮಿತ್ತವಾಗಿ ಗುರು ಗಂಗಾಧರೇಶ್ವರರ ಒಂದು ಜಾತ್ರಾ ನಿಮಿತ್ತವಾಗಿ ಈ ಒಂದು ಸತ್ಸಂಗದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥ ಈ ಗುರು ಗಂಗಾಧರೇಶ್ವರರ ಪೀಠದ ಅಧಿಪತಿಯಾಗಿರುವ ಪರಮಪೂಜ್ಯ ಶಿವಕುಮಾರ ಮಹಾಸ್ವಾಮಿಗಳ ಶ್ರೀಚರಣಕ್ಕೆ ಅನಂತ ಭಕ್ತಿಯ ಶರಣು ಶರಣಾರ್ಥಿಗಳು. ಅದರಂತೆ ಬಸವನ ಬಾಗೇವಾಡಿಯಿಂದ ನನ್ನೊಟ್ಟಿಗೆ ಆಗಮಿಸಿರ್ತಕ್ಕಂಥ ನನ್ನ ಗುರುಗಳಾಗಿರ್ತಕ್ಕಂಥ HS Biradar ಸರಲ್ಲಿ ಹಾಗೂ ಇನ್ನೋರ್ವ ನನ್ನ ಸ್ನೇಹಿತನಾಗಿರ್ತಕ್ಕಂಥ Sharanu Bastal ಅವರಲ್ಲಿ, ಅದರಂತೆ ಇಷ್ಟೊತ್ತು ನಿಮಗೆ ಆ ಬ್ಯಾಂಕಿನ ಒಂದು ಸದುಪಯೋಗ ಹೇಗೆ ಪಡ್ಕೋಬೇಕು ಅಂತಕ್ಕಂಥ ಮಾತನ್ನು ಸವಿರವಾಗಿ ತಿಳಿಸಿರ್ತಕ್ಕಂಥ ನಮ್ಮ ಗೌಡರಲ್ಲಿ ಹಾಗೂ ವೀರೇಶ್ ಅವರಲ್ಲಿ, ಸಂಗೀತದ ಕಲಾ ಬಳಗದಲ್ಲಿ ತಮ್ಮೆಲ್ಲರಲ್ಲಿ ಅನಂತ ಭಕ್ತಿಯ ಶರಣು ಶರಣಾರ್ಥಿಗಳು. ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಈ ಶಿವರಾತ್ರಿಯ ನಿಮಿತ್ತವಾಗಿ ಒಂದು ಆರೋಗ್ಯ ಮತ್ತು ಅರಿವು ಅಂತಕ್ಕಂಥ ವಿಚಾರವನ್ನು ಹೇಳಲಿಕ್ಕೆ ಪೂಜ್ಯರು ನನಗೆ ಅನುಮತಿಯನ್ನು ಕೊಟ್ಟರು. ಆದ್ರೆ ನಾನು ಎಲ್ಲಿ ವೇದಿಕೆಯಲ್ಲಿ ಮಾತಾಡಿಲ್ಲ ರೀ ಪೂಜ್ಯರ, ನಾನು ಭಾಷಣಕಾರನೂ ಅಲ್ಲ, ನನಗೆ ಮಾತಾಡೋಕ್ಕೆ ಬರೋದಿಲ್ಲ, ದಯವಿಟ್ಟು ಮತ್ತೆ ಯಾರಿಗಾರ ಹೇಳ್ರಿ ಅಂತ ತಿಳ್ಕೊಂಡು ಪ್ರಥಮನೇ ದಿವಸ ನಾನು ಬೇರೆ ಕಾರ್ಯ ನಿಮಿತ್ತವಾಗಿ ಹೋಗಿದ್ದೆ, ಕಡೆಗೆ ಆದ್ಮೇಲೆ ತಿಳ್ಕೊಂಡಿದ್ದೆ ನಾನು. ಆದ್ರೆ ಅದು ಮತ್ತೆ ಇವತ್ತು ಬೆಳಗ್ಗೆ ಫೋನ್ ಬಂತು ಹಿಂಗಿಂಗೆ ಅಂತೇಳಿ. ಅನಿವಾರ್ಯ ನಾನು ಪೂಜ್ಯರ ಅಪ್ಪಣೆ ಮೇರೆಗೆ ಬರಬೇಕಾಯ್ತು. ಈ ಶಿವರಾತ್ರಿ ಅಂತಕ್ಕಂಥ ಒಂದು ಹಬ್ಬ ಈ ಭವ್ಯ ಭಾರತದ ಸಂಪ್ರದಾಯದಲ್ಲಿ ಪ್ರತಿಯೊಂದು ಹಬ್ಬಗಳನ್ನು ಹಗಲತ್ತಾಚರಣೆ ಮಾಡ್ತೇವೆ ನಾವು. ಎಲ್ಲ ಹಬ್ಬಗಳನ್ನು ನೋಡ್ರಿ ಎಷ್ಟು ವಿಶೇಷ ಅದಾವ ಅಂತಂದ್ರೆ ದರ್ವೊಂದು ಒಂದಕ್ಕಿನ ಒಂದು ಹಬ್ಬಗಳು ವಿಶೇಷ ಅದಾವ ನಮ್ಮ ಭಾರತದಲ್ಲಿ. ಅದರಂತೆ ವಿಜ್ಞಾನಯುಕ್ತವಾಗಿರ್ತಕ್ಕಂಥ ಹಬ್ಬಗಳು ನಮ್ಮಲ್ಲಿ ಆಚರಣೆಗಳು ಯಾವ ಅವೈಜ್ಞಾನಿಕವಾಗಿರ್ತಕ್ಕಂಥ ಹಬ್ಬಗಳು ಯಾವೂ ಇಲ್ಲ. ಆಯಾ ಕಾಲಕ್ಕೆ, ಆಯಾ ಪ್ರಸಂಗಕ್ಕೆ, ಆಯಾ ವರ್ತಮಾನಕ್ಕೆ ಆ ಮನುಷ್ಯನ ಆರೋಗ್ಯದ ಮೇಲೆ ಪರಿಣಾಮ ಬೀರ್ತಕ್ಕಂಥ ಹಬ್ಬಗಳನ್ನು ಆಚರಣೆ ಮಾಡಿದ್ದಾರೆ ನಮ್ಮ ಹಿರಿಯರು. ಅದರಂತೆ ಶಿವರಾತ್ರಿಯನ್ನು ರಾತ್ರಿ ಆಚರಣೆ ಮಾಡಕ್ಕೆ ಹೇಳ್ಯಾರ. ಏನ್ರ ಹಗಲತ್ತು ಮಾಡ್ತಾರಂದ್ರೆ ಇಲ್ಲ. ಶಿವರಾತ್ರಿ ಮಾಡೋದಂದ್ರೆ ಯಾವಾಗಂದ್ರೆ ರಾತ್ರಿನೇ. ಆ ಶಿವರಾತ್ರಿ ನಿಮಿತ್ತವಾಗಿ ಏನನ್ನು ಮಾಡ್ತಾರ ತಮಗೆಲ್ಲ ಗೊತ್ತು. ಬೆಳಗಿನ ಜಾವದಿಂದ ಬೆಳಗಿನ ಜಾವದಿಂದ ಸಾಯಂಕಾಲದವರೆಗೆ ಆ ಶಿವರಾತ್ರಿಯನ್ನು ಆಚರಣೆ ಮಾಡುವವರು ಏನು ಮಾಡ್ತಾರ? ಉಪವಾಸ ಇರ್ತಾರೆ. ಉಪವಾಸ ಅಂದ್ರೆ ಏನು ತಮಗೆಲ್ಲ ಗೊತ್ತು. ಭಾಳ ಆದ್ರೆ ಬೆಳಗ್ಗೆ ಒಬ್ಬೊಬ್ಬರು ಸ್ವಲ್ಪ ಚಹಾ ಕುಡಿತಾರ, ಕೆಲವೊಬ್ಬರು ಒಂದು ಸ್ವಲ್ಪ ಸ್ವಲ್ಪ ಬಾಳೆಹಣ್ಣು ಅಂಥದ್ದು ಇಂಥದ್ದು ಏನೋ ತೊಗೋತಾರ, ಕೆಲವೊಬ್ಬರು ಏನೂ ತೊಗೊಳಂಗಿಲ್ಲ, ನೀರೇ ಹಾರ ತಿಳ್ಕೊಂಡು ನಿರಾಹಾರ ಇರ್ತಾರ, ಕೆಲವೊಬ್ರು ನೀರನ್ನೂ ಕುಡಿಯಂಗಿಲ್ಲ. ಅವರು ತಮ್ಮ ತಮ್ಮ ಒಂದು ವ್ಯವಸ್ಥೆಗೆ ಅನುಗುಣವಾಗಿ ಮಾಡ್ತಾರೆ. ಸಾಯಂಕಾಲ ಏನು ಮಾಡ್ತಾರೆ, ಮತ್ತೆ ಸ್ನಾನ ಪೂಜೆ ಮುಗಿಸ್ಕೊಂಡು ಪ್ರಸಾದವನ್ನು ಸ್ವೀಕರಣೆ ಮಾಡಿ ಶಿವರಾತ್ರಿಯನ್ನು ಮುಗಿಸ್ತಾರೆ. ಹಾಗಾದ್ರೆ ಇದು ಉಪವಾಸನು. ನಿಜವಾದ ಅರ್ಥ ಏನು ಉಪವಾಸ ಅಂದ್ರೆ ಏನು? ಯಾಕೆ ಅವತ್ತೇ ಉಪವಾಸ ಅಂತ ಹೇಳಿದ್ರು ಅವರು? ಶಿವರಾತ್ರಿಯ ನಿಮಿತ್ತವಾಗಿ ಉಪವಾಸ ಅಂತ ಯಾಕಂದ್ರು? ಉಪವಾಸ ಅಂತಂದ್ರೆ ದಿನನಿತ್ಯ ನಾವು ಎದರೋ ಎದರದೋ ಸಮೀಪ ಇರ್ತೇವೆ, ಹೊಲ ಸಮೀಪ ಅಂತ ಇರ್ತೇವಿ, ಮೊಬೈಲ್ ಸಮೀಪ ಇರ್ತೇವಿ, ಹೋಟೆಲ್ ಸಮೀಪ ಇರ್ತೇವಿ, ಯಾವುದೋ ಊರಿನ ಸಮೀಪ ಇರ್ತೇವಿ, ಯಾವುದೋ ವಸ್ತುವಿನ ಸಮೀಪ ಇರ್ತೇವಿ. ಇದು ನಿತ್ಯ ಇರ್ತಕ್ಕಂಥದ್ದು. ಆದ್ರೆ ನಿಜವಾಗಿ ಉಪವಾಸ ಅಂದ್ರೆ ಏನಂದ್ರೆ, ಉಪ ಅಂದ್ರೆ ಸಮೀಪ, ವಾಸ ಅಂದ್ರೆ ಇರುವುದು. ಎಲ್ಲಿ ಸಮೀಪ ಇರುವುದು? ಶಿವನ ಸಮೀಪ ಇರುವುದು. ನಾವು ಉಣ್ತೇವೋ ಬಿಡ್ತೇವೋ ಗೊತ್ತಿಲ್ಲ, ಯಾಕಂತಂದ್ರೆ ನಾವು ಊಟ ಮಾಡಿಲ್ಲ ಊಟ ಮಾಡಿಲ್ಲ ಅಂತಕ್ಕಂಥ ಮನಸ್ಸು ಅದ್ರ ಮ್ಯಾಗಿತ್ತು ಉಪವಾಸ ತಂದು ಆ ಉಪವಾಸ ಮಾಡೇವು ಅನ್ನೋದು ಮನಸ್ಸು ಅದ್ರ ಮ್ಯಾಗಿತ್ತು ಅಂದ್ರೆ ಅದು ಉಪವಾಸ ಅಲ್ಲ. ನಾವು ಏನನ್ನ ಮರಿತು ಆತನ ಸಮೀಪವಾಗಿರ್ತೇವೆ ಅದು ಉಪವಾಸ. ಉಪ ಅಂದ್ರೆ ಸಮೀಪ, ವಾಸ ಅಂದ್ರೆ ಇರುವುದು. ಆ ಶಿವನ ಸಾಮೀಪ್ಯದಲ್ಲಿ ಇರ್ತಕ್ಕಂಥ ಆಚರಣೆಗೆ ಉಪವಾಸ ಅಂತ ಕರೀತಾರೆ. ಅದು ಶಿವರಾತ್ರಿ. ನಿತ್ಯನೂ ರಾತ್ರಿ ಕಳಿತೇವೆ ನಾವು, ನಿತ್ಯ ರಾತ್ರಿ ನಿದ್ರೆಯಲ್ಲಿ ಕಳಿತೇವಲ್ಲ, ಆದ್ರೆ ಅವತ್ತಿನ ರಾತ್ರಿ ಶಿವರಾತ್ರಿ ಅಂತಂದ್ರು. ಶಿವ ಅಂದ್ರೆ ಏನು? ಶಾಂತ, ಆನಂದ ಸ್ವರೂಪ, ಸತ್ಯವಾಗಿರ್ತಕ್ಕಂಥ ಒಂದು ವಸ್ತುವಿನ ಒಂದು ಅನುಭೂತಿಯನ್ನು ಪಡೀತಕ್ಕಂಥ ಸಂದರ್ಭ. ಅದಕ್ಕೆ ಅವತ್ತು ನಾವು ಎಲ್ಲಿ ಹೋದ್ರೆ ಆ ಶಿವನ ಆನಂದವನ್ನು ನಾವು ಪಡೀಲಿಕ್ಕೆ ಸಾಧ್ಯ ಅದು. ಹೇಗೆ ನಾವು ಆ ರಾತ್ರಿಯನ್ನು ಕಳೆದ್ರೆ ನಾವು ಅದನ್ನು ಪಡೀಲಿಕ್ಕೆ ಸಾಧ್ಯ ಅದು, ಆತನ ದರ್ಶನವನ್ನು ಮಾಡಲಿಕ್ಕೆ ಸಾಧ್ಯ ಅದು. ಏನು ಮನ್ಯಾಗ ಕೂತೇ ನಾವು ರಾತ್ರಿಯನ್ನು ಕಳೆದ್ರೆ ಸಾಧ್ಯದನೋ, ಗುಡಿಗಳಿಗೆ ಹೋದ್ರಾಗತ್ತೋ, ಮಠಗಳಿಗೆ ಹೋದ್ರಾಗತ್ತೋ, ಆಶ್ರಮಗಳಿಗೆ ಹೋದ್ರಾಗತ್ತೋ, ಅಥವಾ ಎಲ್ಲೋ ಏಕಾಂತ ಕುಂತು ಕಳೆದ್ರಾಗತ್ತೋ. ನಿತ್ಯ ಕಳೀತಕ್ಕಂಥ ರಾತ್ರಿಗಳು ಬ್ಯಾರೆ, ಆದ್ರೆ ಶಿವರಾತ್ರಿ ದಿವಸ ಕಳೀತಕ್ಕಂಥ ರಾತ್ರಿ ಬ್ಯಾರೆ.
ಆ ಒಂದು ಅರ್ಥದಲ್ಲಿ ನಾವು ಶಿವನನ್ನು ನಾನು ಏನಾದರೂ ದರ್ಶನ ಮಾಡ್ಬೇಕಂತಕ್ಕಂಥ ಸದುದ್ದೇಶ ಇಟ್ಟುಕೊಂಡು ಆವತ್ತಿನ ರಾತ್ರಿ ಕಳೆದಿದ್ದರೆ ನಾವು ಮಲ್ಕೊಂಡ್ರೂ ಪರವಾಗಿಲ್ಲ, ಆದ್ರೆ ನಮ್ಮ ಮನಸ್ಸು ಎಲ್ಲಿರ್ಬೇಕಂದ್ರೆ ಆ ಮಹಾದೇವನಲ್ಲಿ ಲೀನ ಆಗಿತ್ತು ಅಂತಂದ್ರೆ ಆವತ್ತು ನಾವು ನಿದ್ರೆಗೈದರೂ ಸಹಿತ ನಮಗೇನು ಅನಿಸ್ತದ, ಅದು ನಿಜವಾದ ಶಿವರಾತ್ರಿ. ಇಲ್ಲಾಂದ್ರೆ ನಾವು ನಿತ್ಯನೂ ಏನೇನು ಮಾಡಿರ್ತೇವೆ ಅದನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಯಾವುದೋ ಗುಡಿಗೆ ಹೋಗಿ ರಾತ್ರಿಯನ್ನು ಕಳೆದ್ರ ಅಥವಾ ಯಾರ್ದೋ ಭಜನೆ ಕೇಳ್ಕೊತ ನಮ್ಮ ಮನಸ್ಸನ್ನು ಬೇರೆ ಎಲ್ಲೇ ಇಟ್ಟರು ಅದು ಶಿವರಾತ್ರಿ ಅಲ್ಲ. ಯಾಕಂದ್ರೆ ನಮ್ಮ ಪೂರ್ವಜರು, ಋಷಿಮುನಿಗಳು, ಸಂತರು, ಮಹಾಂತರು ಭಾಳ ಅರ್ಥವಾಗಿರ್ತಕ್ಕಂಥ, ವೈಜ್ಞಾನಿಕ ಯುಕ್ತವಾಗಿರ್ತಕ್ಕಂಥ ತಾತ್ವಿಕ ನೆಲೆಗಟ್ಟಿನ ಮೇಲೆಗೆ ಆಚರಣೆಗಳನ್ನು ನಮಗೆ ತಿಳಿಸುವರು. ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ಆ ಅರ್ಥ ಮಾಡ್ಕೊಳ್ಳಿಕ್ಕಂತೆ ತಿಳ್ಕೊಂಡು ಏನು ಮಾಡಿದ್ರು ಅಂದ್ರೆ ಗುಡಿಗಳನ್ನು ಕಟ್ಟಿದರು, ಮಠಗಳನ್ನು ಕಟ್ಟಿದರು, ಆಶ್ರಮಗಳನ್ನು ಕಟ್ಟಿದರು, ಅದಕ್ಕೊಬ್ಬರು ಅಧಿಪತಿಗಳನ್ನಾಗಿ ಮಾಡಿದರು. ಹಾಗಾದ್ರೆ ಅವರು ಅಧಿಪತಿಗಳಾದವರು ಸುಮ್ಮನೆ ಉಂಡು ಆರಾಮಾಗಿದ್ದು ತಮ್ಮಷ್ಟಕ್ಕೆ ತಾವು ಸಾಧನೆ ಮಾಡ್ಕೊಂಡು ಮುಕ್ತಿ ಪಡ್ಕೊಂಡು ಹೋಗುವುದಾಗಿತ್ತು. ಹಾಗೆ ಮಾಡಲಿಲ್ಲ ಅವರು. ವರ್ಷದಲ್ಲಿ ಸುಮಾರು 2-3 ಬಾರಿ ಕಾರ್ಯಕ್ರಮವನ್ನು ಪ್ರಯಾಸಪಟ್ಟು, ನನ್ನೊಬ್ಬನ್ನೇ ಕರಿಬೇಕಾದ್ರೆ ಅವರು ಕನಿಷ್ಠ ಒಂದು 3 ದಿವಸ ಪ್ರಯಾಸ ಪಟ್ಟರು. ಒಂದು 3-4 ಸರಿ ಫೋನ್ ಮಾಡ್ಯಾರ ನನಗೆ, ನಾ ಇಲ್ರಿ ಬುದ್ಧಿ, ನಾ ಮಾತಾಡಂಗ್ಲತ್ ನಾನವ, ಅವ್ರು ಇಲ್ಲ ಇವ್ರು ಹಿಂಗಾದ್ರೆ ಬರ್ಗೆ ಹೇರಂಗ್ಲ ತಿಳ್ಕೊಂಡು ಮತ್ತೆ ಯಾರ ಕಡೆ ಹೇಳಿಸ್ಬೇಕಂತೇಳಿ ಅವ್ರ ಕಡೆ ಹೇಳಿಸಿ ಮುಗ್ದಾನೆ ಹಾಕಿದ್ರು ಅವ್ರು. ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ಬೇಕಂತಂದ್ರೆ ಇಲ್ಲಿ ಆಯೋಜಕರಿಗೆ ಎಷ್ಟು ತೊಂದರೆ ಆಗ್ತದೆ ಅನ್ನೋದು ಅವ್ರಿಗೆ ಗೊತ್ತು. ಯಾಕೆ ಇಷ್ಟು ಪ್ರಯಾಸ ಪಡ್ಬೇಕು ಅವರು? ನಮ್ಮನ್ನೇ ನಂಬಿಕೊಂಡಿರ್ತಕ್ಕಂಥ ಈ ಭಕ್ತವರ್ಗ ಏನೈತಲ್ಲ, ಭವಸಾಗರದಿಂದ ಕಡೆಗಾಗಿ ಮುಕ್ತಿ ಪಥ ಹಿಡೀಲಿ ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಇಂಥ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾರೆ. ನಾವೇನೋ ಕುಣಿದು ಕುಡಿದು ಕುಪ್ಪಳಿಸಿ ಜಾತ್ರೆ ಕ್ಷೇತ್ರಗಳನ್ನು ಮಾಡುವುದು ಜಾತ್ರೆ ಅಲ್ಲ. ಆ ಜಾತ್ರಾ ನಿಮಿತ್ತವಾಗಿ ಮನುಷ್ಯನ ಭವಬಂಧನ, ಕಷ್ಟ, ದುಃಖಗಳನ್ನು ಕಳೀಲಿಕ್ಕ ಯಾರ್ಯಾರನ್ನೋ ಕರೆಸಿ ಏನೇನೋ ತಮ್ಮ ತಮ್ಮ ವಿಚಾರಗಳನ್ನು ಹಂಚಿಕೊಳ್ಳಿ ಅಂತಕ್ಕಂಥ ವಿಚಾರವನ್ನು, ಸದುದ್ದೇಶವನ್ನು ಹೊಂದಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾರಲ್ಲ, ಇವರಿಗೆ ನಾವೆಲ್ಲ ಋಣಿಯಾಗಿರ್ಬೇಕಲ್ಲ, ಇದನ್ನು ನಾವು ಸದುಪಯೋಗ ಮಾಡ್ಕೋಬೇಕಲ್ಲ. ಯಾವುದೇ ಸಂಪರ್ಕಗಳಲ್ಲಿ ಇರ್ಲಾರ್ತಕ್ಕಂಥ ಊರುಗಳಲ್ಲಿ ಸಹಿತ ಭಾಳಷ್ಟು ಕಡೆ ಎಲ್ಲೆಲ್ಲೋ ಕರೆಸ್ತಾರೆ ಅವರು. ಬೆಂಗಳೂರಿನಿಂದ ಒಂದ್ಸರಿ ಒಬ್ಬರು ಪೂಜ್ಯರು ಬಂದಿದ್ದರು, ಸರ್ಪಭೂಷಣ ಶಿವಯೋಗಿಗಳ ಮಠದ. ಅವತ್ತು ನಾ ಅವ್ರನ್ನ ಪ್ರವಚನ ಕೇಳಲಿಕ್ಕೆ ಬಂದಿದ್ದೆ ನಾನು. ಭಾಳ ಅದ್ಭುತವಾಗಿ ಆಧ್ಯಾತ್ಮದ ಮಾತುಗಳನ್ನು ಆಡಿದ್ರು ಅವ್ರು. ಇವತ್ತಿಗೂ ಕೂಡ ನೆನಪದಾವ ಮಾತುಗಳು. ಆ ಪೂಜ್ಯರು ಇಲ್ಲಿಗೆ ಬರದೇ ಇದ್ರ, ಇವರು ಕರೆಸದೇ ಇದ್ರ ಆ ವಿಷಯ ನಮಗೆ ಗೊತ್ತಾಗ್ತಿರ್ಲಿಲ್ಲ.
ಹ್ಯಾಗ ನಮಗೆ ಮನುಷ್ಯರಿಗೆ ಪ್ರತಿಯೊಬ್ಬರಿಗೆ ಈ ರೋಗ ರುಜಿನಗಳು ಬಂದಾಗ ಆಸ್ಪತ್ರೆಗಳನ್ನು ಹುಡ್ಕೊಂಡು ಹೋಗ್ತೇವೆ. ಎಲ್ಲಿ ಚಲೋ ಡಾಕ್ಟರ್ ಅದಾರ, ಎಲ್ಲಿ ಚಲೋ ದವಾಖಾನೆ ಅದ, ಎಲ್ಲಿ ಹೋಗ್ಬೇಕಂತ ತಿಳ್ಕೊಂಡು ಹೋಗ್ತೇವೆ ನಾವು, ಹುಡ್ಕೊಂಡು ಹೋಗ್ತೇವೆ. ಹೋಗಿ ಏನು ಮಾಡ್ತೇವಿ, ಆ ಡಾಕ್ಟರನ್ನು ಭೇಟಿ ಆಗ್ತೀವಿ. ಭೇಟಿಯಾಗಿ ಏನು ಮಾಡ್ತೇವಿ, ನಮಗಾಗಿರ್ತಕ್ಕಂಥ ತೊಂದರೆಗಳನ್ನು ಅವ್ರಿಗೆ ತಿಳಿಸ್ತೇವೆ. ಮತ್ತು ಅವ್ರಿಗೆ ಹೆಂಗೆ ಸರಿಯಾಗಿ ಕೇಳ್ಯಾರ ಇಲ್ಲತ್ತು ಹೊಳ್ಳೊಳ್ಳಿ ಹೇಳ್ತೇವೆ. ಅವಾಗ ಡಾಕ್ಟರ್ ನಮ್ಮನ್ನು ಏನು ಮಾಡ್ತಾರೆ, ಪರೀಕ್ಷೆ ಮಾಡಿ ಅದನ್ನು ಉಪಚರಿಸಿ ನಿಮಗಿಂಥ ಮಾತ್ರೆಗಳು ಔಷಧಗಳನ್ನು ಕೊಡ್ತೀನಪ್ಪ, ಈ ಔಷಧಗಳಿಗೆ ತಗೋರಿ, ನಿಮಗೆ ಆರಾಮ ಆಕ್ಕದ ಹೇಳಿ ಮ್ಯಾಲೊಂದು ಮಾತು ಹೇಳ್ತಾನೆ. ಏನು ಹೇಳ್ತಾನೆ ಮ್ಯಾಲ? ಪಥ್ಯ ಮಾಡ್ರಿ ಅಂತ ಹೇಳ್ತಾನೆ. ಹುಳಿ ತಿನ್ಬ್ಯಾಡ್ರಿ, ಖಾರ ತಿನ್ಬ್ಯಾಡ್ರಿ, ಉಪ್ಪು ಉಣ್ಬ್ಯಾಡ್ರಿ, ಒಂದು 4-5 ದಿವಸ ನಿಮಗೊಂದು ಸ್ವಲ್ಪ BP ತೊಂದರೆ ಆಗ್ಯದು, ಅಂಥದ್ದಾಗ್ಯದು ಇಂಥದ್ದಾಗ್ಯದು, ಪಥ್ಯ ಅಂತಕ್ಕಂಥದ್ದು ಹೇಳ್ತಾರೆ. ಆ ಡಾಕ್ಟರ್ನ ಮ್ಯಾಗ ವಿಶ್ವಾಸ ಇಟ್ಟು ನೀವೇನು ಮಾಡ್ತೀರಿ, ಅವ್ರು ಹೇಳಿದ ಪ್ರಕಾರ ಪಥ್ಯ ಮಾಡಿ ಗುಳಿಗೆ ತೊಗೊಂಡು 4-8 ದಿವಸಕ್ಕೆ ನೀವು ಮತ್ತೆ ಗುಣಮುಖರಾಗಿ ಮತ್ತೆ ನಿಮ್ಮ ಕೆಲಸಗಳಿಗೆ ಹತ್ತಿ ಆನಂದವಾಗಿರ್ತೀರಿ. ಅದರಂತೆ ನಮ್ಮ ನಿಮ್ಮಗಳಿಗೆ ಏನು ಮಾಡಿರ್ತದ, ಮನಸ್ಸಿಗೆ ಒಂದು ರೋಗ ಹತ್ತಿಬಿಟ್ಟವು. ಆ ಮನಸ್ಸಿನ ರೋಗ ಕಳೆಯುವಂಥ ದವಾಖಾನೆ ಯಾವುದಾದ್ರೂ ಇದ್ರೆ ಗುರು ಗಂಗಾಧರೇಶ್ವರ ಜಾತ್ರಾ ನಿಮಿತ್ತವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ಸತ್ಸಂಗದ ಕಾರ್ಯಕ್ರಮ. ಹ್ಯಾಗ ಈ ಬಟ್ಟೆಗಳನ್ನು ತೊಳಿಬೇಕಾಗಿತ್ತು, ಹೊಲಸಾದಾಗ ತೊಳಿಬೇಕಾದ್ರೆ ನಾವು ಯಾವುದೋ ಯಾವುದೋ ಡಿಟರ್ಜೆಂಟ್ ಸೋಪ್ಗಳನ್ನಾಗಲಿ ಸರ್ಫ್ ಎಕ್ಸೆಲ್ಗಳಾಗಲಿ ಯಾವುದೋ ಏನನ್ನು ಬಳಸಿ ಇದನ್ನು ಸ್ವಚ್ಛ ಮಾಡ್ಕೋತೇವೆ. ಮನಸ್ಸು ಸ್ವಚ್ಛ ಮಾಡ್ಬೇಕಾದ್ರೆ ಏನು ಮಾಡಬೇಕು? ಇಂಥ ಸತ್ಸಂಗದಲ್ಲಿ ಭಾಗಿಯಾಗಬೇಕು. ಆ ಸತ್ಸಂಗದಲ್ಲಿ ಭಾಗಿಯಾದಾಗ ಏನು ಮಾಡ್ತಾರ ಅಂತ ಬಂದಿರತಕ್ಕಂಥ ವಿಚಾರವಾದಿಗಳು ನಮ್ಗೆ ಒಳ್ಳೊಳ್ಳೆ ಒಳ್ಳೊಳ್ಳೆ ವಿಚಾರಗಳನ್ನು ಹೇಳ್ತಾರೆ. ಇದು ಒಂದು ರೀತಿ ಪಥ್ಯ ಇದ್ದಂಗೆ. ಹೇಗೆ ಪಥ್ಯ ಅಂತಂದ್ರೆ ಅವ್ರನ್ನ ಕೇಳಿ ಬಿಟ್ಟೇವಿ ಅಂತಂದ್ರೆ ಅಪಥ್ಯ, ಅದು ಅವಪಥ್ಯ ಆಯ್ತು. ಅದು ಕೇಳಿದ್ದನ್ನು ಅನುಸರಣೆ ಮಾಡಿ ಅದರಂತೆ ನಡೆದಿದ್ದೆ ಆದ್ರೆ ಪಥ್ಯ ಆಯಿತು, ನಮಗೆ ಆ ಸಮರಸ ಸುಖ ಸಿಗ್ತದ, ಆನಂದ ಸಿಗ್ತದ, ಪರಮಾನಂದ ಪ್ರಾಪ್ತಿ ಆಗ್ತದೆ, ಆ ಪರಮಾತ್ಮನ ದರ್ಶನ ಆಗ್ತದೆ. ವೈದ್ಯರ ಮೇಲೆ ಏನು ವಿಶ್ವಾಸ ಇಟ್ಕೊಂಡು ಅಲ್ಲಿ ಏನು ಆ ಪಥ್ಯವನ್ನು ನಾವು ಮಾಡ್ತೇವೆ, ಅದರಂತೆ ಈ ಹರಗುರು ಚರಮೂರ್ತಿಗಳು ಬಂದು ಏನು ಹೇಳ್ತಾರಲ್ಲ ಅವ್ರ ಮಾತುಗಳನ್ನು ನಾವು ಕೇಳಿ ಅನುಸರಿಸಿದ್ದೇ ಆದಲ್ಲಿ ನಮ್ಮ ಮನಸ್ಸಿಗೆ ಹತ್ತಿರ್ತಕ್ಕಂಥ ರೋಗ ವಾಸಿಯಾಗಿ ನಾವು ಆನಂದದಿಂದ ಇರ್ಲಿಕ್ಕೆ ಸಾಧ್ಯ. ಎಷ್ಟೋ ಜನ ನೋಡ್ರಿ ಅಗರ್ಭ ಶ್ರೀಮಂತರಿರ್ತಾರ, ಯಾವುದಕ್ಕೂ ಕಡಿಮೆ ಇಲ್ಲ, ಆಳು ಕಾಳುಗಳಿಗೆ ಕಡಿಮೆ ಇಲ್ಲ, ಆಸ್ತಿ ಅಂತಸ್ತಿಗೆ ಕಡಿಮೆ ಇಲ್ಲ, ದೊಡ್ಡ ಭವ್ಯವಾದ ಬಂಗಲೆಗಳದಾವು, ಕಾರ್ಗಳದಾವು, ಎಲ್ಲ ಅದಾವು. ಆದ್ರೆ ಅವ್ರನ್ನ ಮಾತಾಡ್ಸ್ರಿ ನೀವು ದುಃಖಿತರಿರ್ತಾರೆ. ಯಾಕೆ ದುಃಖ ಆಗ್ಯದ? ದುಃಖ ಬರ್ಲಿಕ್ಕೆ ಕಾರಣ ಏನು? ಆ ಮೂಲ ಹುಡುಕ್ಯಾಡ್ಬೇಕಲ್ಲ.
ನಮಗೇನಾಗಿರ್ತದಂತಂದ್ರೆ ಬದುಕುವ ರೀತಿ ಗೊತ್ತಿರಂಗಿಲ್ಲ ನಮಗೆ. ಏನನ್ನ ನಾವು ಅದನ್ನು ತಿಳ್ಕೊಂಡು ಬದುಕಬೇಕಾಗ್ಯದ, ಆ ರೀತಿ ಬದುಕುದು ಗೊತ್ತಿರ್ಲಾರಕ್ಕೆ ನಾವೇನಾಗ್ಯಾವಿ, ದುಃಖಿತರಾಗ್ಯಾವಿ. ಆ ದುಃಖ ವಾಸಿ ಆಗ್ಬೇಕಾಗಿತ್ತಂದ್ರೆ ನಾವು ಗುರುಗಳನ್ನು ನಂಬಬೇಕು, ಗುರುಚರಣವನ್ನು ನಂಬಬೇಕು. ಯಾಕಂದ್ರೆ ಗುರುವಿನಲ್ಲಿ ಅಂಥ ತಾಕತ್ತೈತಿ. ಸಾಕ್ಷಾತ್ ದೇವರು ಗುರು ಅಂದ್ರೆ ಮತ್ತಾರೂ ಅಲ್ಲ. ಗುರುಚರಣ ನಂಬಿದ್ದೆ ಆದ್ರೆ ನಮಗೇನಾಗ್ತದಂದ್ರೆ ಈ ಕಷ್ಟ ಸುಖಗಳು ನಷ್ಟ ಆಗ್ತಕ್ಕಂಥ ಶಕ್ತಿ ಇರ್ತದೆ. ಅದು ಹೇಗೆ ಸಾಧ್ಯದಪ್ಪ ಅಂತಕ್ಕಂಥ ಒಂದು ಕವಿವಾಣಿ ಇದು. ಗುರುಗಳು ಹೇಗೆ ದೇವರಾಗ್ತಾರ? ಒಬ್ಬರು ಕವಿಗಳಲ್ಲಿ ಬರೆದಿರ್ತಾರ, ಗುರು ದೇವನಲ್ಲವೇನೋ ಸದ್ಗುರು ಮಹಾದೇವನಲ್ಲವೇನೋ, ನರ ಜನ್ಮದಲ್ಲಿ ಬಂದು ಪ್ರಪಂಚದ ಕಡಲ ಮಧ್ಯದಲ್ಲಿ ನಿಂದು, ನರ ಜನ್ಮದಲ್ಲಿ ಬಂದು ಪ್ರಪಂಚದ ಕಡಲ ಮಧ್ಯದಲ್ಲಿ ನಿಂದು, ಅರಿತು ಮರೆತು ಒಮ್ಮೆ ಗುರುವೆಂದು ನೆನೆದರೆ, ಅರಿತು ಮರೆತು ಒಮ್ಮೆ ಗುರುವೆಂದು ನೆನೆದರೆ, ಗುರುತಿಟ್ಟು ಅವರಿಗೆ ಪರತತ್ವ ತೋರಿದ ಗುರು ದೇವನಲ್ಲವೇನೋ ಸದ್ಗುರು ಮಹಾದೇವನಲ್ಲವೇನೋ. ಆಶಪಾಶವ ಬಿಡಿಸಿ ಮಾಡಿದ ಬಹು ದೋಷ ಕರ್ಮವ ಕೆಡಿಸಿ, ಆಶಪಾಶವ ಬಿಡಿಸಿ ಮಾಡಿದ ಬಹು ದೋಷ ಕರ್ಮವ ಕೆಡಿಸಿ, ನ್ಯಾಸ ದ್ಯಾಸದಿ ಜಪ ಮಾಡೆಂದು ಬೋಧಿಸಿದ, ನ್ಯಾಸ ದ್ಯಾಸದಿ ಜಪ ಮಾಡೆಂದು ಬೋಧಿಸಿದ ಈಶ ಮಹೇಶನು ದೇವನಲ್ಲವೇನೋ ಸದ್ಗುರು ಮಹಾದೇವನಲ್ಲವೇನೋ, ಸದ್ಗುರು ಮಹಾದೇವನಲ್ಲವೇನೋ. ಈ ಕವಿವಾಣಿಯಲ್ಲಿ ಮನುಷ್ಯ ನರಜನ್ಮದಲ್ಲಿ ಬಂದು ಈ ಭವಸಾಗರ ಅಂತಕ್ಕಂಥ ಒಂದು ಪ್ರಪಂಚದ ಸಾಗರ ಮಧ್ಯದಲ್ಲಿ ಕೈಕಾಲು ಬಡಿದು ಇನ್ನೇನು ದಂಡಿ ಮುಟ್ಟಬೇಕತ್ತಿರ್ತಾನ, ಕೈಯ ಕಾಲ ಸೋತಿರ್ತಾವ, ಇನ್ನೇನು ಮಾಡ್ಬೇಕು? ಗುರುವಿನ ಮೊರೆ ಹೋಗ್ಬೇಕು. ಅರಿತು ಮರೆತು ಒಮ್ಮೆ ಗುರುವೆಂದು ನೆನೆದರೆ ಗುರುತಿಟ್ಟು ಅವರಿಗೆ ಪರತತ್ವ ತೋರಿದ. ನಾವು ನೀವು ಪಡೆದಿರ್ತಕ್ಕಂಥ ವಿದ್ಯಾ ದೈನಂದಿನ ಬದುಕಿಗೆ ಅದು ಅನುಕೂಲ ಆಗ್ತದೆ. ಆದ್ರೆ ನಮಗೆ ಆ ಪರಮಾನಂದನ ದರ್ಶನ ಆಗ್ಬೇಕಾಗಿತ್ತಂದ್ರ ಆ ಗುರುವಾಣಿಯಿಂದ ಮಾತ್ರ ಸಾಧ್ಯ ಅದ. ಆ ಗುರುವಾಣಿಯನ್ನು ನಾವು ಕೇಳ್ಬೇಕತ್ತೇವ್ರಿ, ಜಾತ್ರೆಗೆ ಹೋಗ್ಬೇಕತ್ತೇವಿ, ಅಥವಾ ಪುರಾಣ ಪುಣ್ಯಕಥೆಯನ್ನು ಕೇಳ್ಬೇಕತ್ತೇವಿ, ನಮಗೆ ಆಗಲ್ಲಾಗ್ಯದಲ್ಲ ಯಾಕೆ? ಒಂದು ವೇಳೆ ಯಾವ್ದ್ರ ಆಯ್ತ ತಿಳ್ಕೊಂಡು ಮಗ್ಗಲ ಮನೆಯವ್ರು ನಮ್ಮನ್ನು ಜೋರ್ಲೆ ಕರ್ಕೊಂಡು ಬರ್ತಾರ, ಇನ್ನು ಅವ್ರ ನಿಮಿತ್ತ ಕರೆ ಆಗಲಿ ಯಾಕೆ ಬೇಡ, ಅವ್ರಿಗೆ ಬೆಂಗಡಿಗೆರೆ ಆಗಲಿ ಬಂದು ಕೂತಿರ್ತೀವಿ. ಆದ್ರೆ ನಮ್ಮ ದೇಹ ಮಾತ್ರ ಇಲ್ಲಿ ಕೂತ್ರ ಮನಸ್ಸು ಮಾತ್ರ ಎಲ್ಲೇ ಇರ್ತದೆ. ಈಗ್ಯಾಕೆ ಆಗ್ತದ ಮನಸ್ಸಿನ? ಈಗ್ಯಾಕೆ ಮಾಡ್ತದ ಮನಸ್ಸದು? ಸಂಸ್ಕಾರ ಇರಂಗಿಲ್ಲ. ಮನಸ್ಸು ಅನ್ನೋದು ಭಾಳ ಮಂಗ್ಯ ಇದ್ದಂಗೆ ಅಂತ ಹೇಳ್ತಿರ್ತಾರಲ್ಲ, ಮನಸ್ಸಿಗೆ ಸಂಸ್ಕಾರ ಇರಂಗಿಲ್ಲ. ಅದಕ್ಕೆ ವಿಶ್ವಗುರು ಬಸವಣ್ಣವರು ತಮ್ಮ ವಚನದಲ್ಲಿ ಬರೀತಾರೆ, ಅಂದಣವ ನೇರಿದ ಸೊಣಗನಂತೆ ಕಂಡಡೆ ಬಿಡದು ಮುನ್ನಿನ ಸ್ವಭಾವವ, ಸುಡು ಸುಡು ಮನವಿದು ವಿಷಯಕ್ಕೆ ಹರಿಯುವುದು, ಮೃಡ ನಿಮ್ಮ ನನುದಿನ ನೆನೆಯಲಿಯದು, ನಿಮ್ಮ ಚರಣವ ನೆನೆಯುವಂತೆ ಸೆರಗೊಡ್ಡಿ ಬೇಡುವೆ, ನನಗೆ ನಿಮ್ಮ ಚರಣವ ನೆನೆಯುವಂತೆ ಕರುಣಿಸು ಕೂಡಲ ಸಂಗಮ ದೇವ ಅಂತಕ್ಕಂಥ ಒಂದು ವಚನವನ್ನು ಬರೀತಾರೆ. ಹಿಂಗೆ ಒಂದು ಊರಾಗ ಜಾತ್ರೆ ನಡೆದಿತ್ತು. ಆ ಜಾತ್ರೆ ಒಳಗೆ ಮಲ್ಲಯ್ಯನ ಮೆರವಣಿಗೆ ಮಾಡ್ಬೇಕಂತ ಮಾಡಿದ್ರು. ಹ್ಯಾಗ ಮಾಡ್ಬೇಕು, ಮಲ್ಲಯ್ಯನ ತರ್ಬೇಕಂತ ತಿಳ್ಕೊಂಡು ವಿಚಾರ ಮಾಡಿದಾಗ ನಾಲ್ಕೆಂಟು ಜನ ವಿಚಾರ ಮಾಡಿದಾಗ ಅವ್ರು ವಿಚಾರ ಮಾಡಿದ್ರು, ಇಲ್ಲ ಮಲ್ಲಯ್ಯ ಅಂದ್ರೆ ಈ ನಾಯಿ, ನಾಯಿ ಅಂದರೆ ಮಲ್ಲಯ್ಯ ಅಂದ್ರೆ. ಅದನ್ನೇ ಏನು ಮಾಡಿದ್ರು, ನಾಯಿಯನ್ನು ತೊಗೊಂಬಂದು ಸ್ವಚ್ಛಗೆ ತೊಳೆದು ಅದಕ್ಕೆ ಏನು ಇದು ಇದು ಮಾಡಿ ಕೇಸಿಂದ ವಸ್ತ್ರ ತೊಡಿಸಿ ಪಲ್ಲಕ್ಕಿನ ಅಲಂಕಾರ ಮಾಡಿ ಪಲ್ಲಕ್ಕಿ ಒಳಗೆ ನಾಯಿ ಕೂಡಿಸಿದ್ರು. ಪಲ್ಲಕ್ಕಿ ಹೊಣತು ಗುಡಿಯಿಂದ ಏನು ಸಕಲ ವಾದ್ಯಗಳು ನಡೆದು ಎಲ್ಲ ನಡೆದು, ಯಾರು ಎಲ್ಲರೂ ಏನು ಸಕ್ಕರೆ ಲಾಭನ ತಂದರು, ಏನೇನೋ ತಂದರು, ಉದ್ದ ಅಡ್ಡ ಬಿದ್ದರು, ಎಡಿ ಹಿಡಿದು ಅದು ಎಲ್ಲ ಕಾಯಿ ಹೊಡಿದು ಎಲ್ಲ ನಡೀತು. ಇನ್ನೇನು ಒಂದು 10 ಮಾರು ಹೋಗಿ ಇನ್ನೇನು ಸಂಧಿ ಹೊಳತಿತ್ತು. ಆ ಸಂಧಿ ಒಳಗೆ ಮೂಲಿಗೆ ಒಂದು ಹುಡುಗ ಕೂತಿತ್ತು. ನಾಯಿ ಅದನ್ನ ನೆದರಿಡ್ತು. ನೆದರಿಟ್ಟು ಏನು ಮಾಡ್ತು, ಟಣ್ಣನೆ ಜಿಗಿದು ಹೋಗಿಬಿಡ್ತು. ನಾಯಿಯ ಸ್ವಭಾವ. ಅಂದಣವ ನೇರಿದ ಸೊಣಗನಂತೆ ಕಂಡಡೆ ಬಿಡದು ಮುನ್ನಿನ ಸ್ವಭಾವವ. ಅದರದ್ದು ಸ್ವಭಾವನೆ ಹಂಗ ನಾಯಿದು. ಅದು ಏನು ಮಾಡ್ತು, ಹುಡುಗಂದ ಅದು ಇದು ಕೂತಿದ್ ನೋಡ್ತು, ಟಣ್ಣನೆ ಜಿಗಿದು ಹೋಗಿಬಿಡ್ತು. ಆದ ಮಲ್ಲ ಏನು ಮಾಡುದು? ಹಂಗಾಗಿ ನಮ್ಮೆಲ್ಲರ ಬದುಕ ಶರೀರ ಅಂತಕ್ಕಂಥ ಈ ಸುಂದರವಾಗಿರ್ತಕ್ಕಂಥ ಪಲ್ಲಕ್ಕಿ ಒಳಗ ಮನಸ್ಸಂತಕ್ಕಂಥದ್ದು ಆ ಏನ ಆ ಮಹಾದೇವನ ಪ್ರವಸ್ತು ಐತಿ, ಅದನ್ನು ಕುಂಡ್ರಿಸ್ಯಾನವ. ಅದನ್ನು ನಾವೇನು ಮಾಡಕತ್ತೇವಿ, ಎಲ್ಲೆಲ್ಲೋ ಜಿಗಿದು ಎಲ್ಲೆಲ್ಲೋ ಹೊಕ್ಕೇವಿ. ಇದು ಜಿಗಿಲಾರ್ದಂಗೆ ನಮ್ಮ ವ್ಯವಸ್ಥೆ ಆಗ್ಬೇಕಲ್ಲ, ಹ್ಯಾಂಗೆ ಮಾಡ್ಬೇಕು, ಏನು ಸಂಸ್ಕಾರ ಕೊಡ್ಬೇಕು ಇದಕ್ಕೆ?
ಆ ಗುರುವಿನ ಮ್ಯಾಗ ವಿಶ್ವಾಸ ಇಡ್ಬೇಕು. ಗುರು ಹೇಳಿರ್ತಕ್ಕಂಥ ಮಾತನ್ನು ನಾವು ಪಾಲಿಸ್ಬೇಕು. ಅಂದಾಗ ಅನಂತ ಜನ್ಮದ ಸಂಸ್ಕಾರ ದಿನಕ್ಕೆ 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 ಕಡಿಮೆ ಆಕೋತ ಏನು ಮಾಡ್ತದ, ಆ ಮನಸ್ಸು ಒಂದು ವ್ಯವಸ್ಥೆಗೆ ಬರ್ತದೆ. ಅಲ್ಲಿ ತನಕ ನಾವು ಏನು ಮಾಡಿದ್ರು ಕೆಲಸ ಆಗಂಗಿಲ್ಲ. ನಾವು ಬೇಕಾದಷ್ಟು ಜಾತ್ರೆ ಕೇತ್ರಿಗಳಲ್ಲಿ ಹೋಗಲಿ, ಹರಿಕಥೆಗಳನ್ನು ಕೇಳಲಿ, ಪುರಾಣ ಪುಣ್ಯಕಥೆಗಳನ್ನು ಕೇಳಿ, ಪ್ರವಚನ ಕೇಳಲಿ, ಕೆಲಸ ಆಗಂಗಿಲ್ಲ. ನಮ್ಮ ನಿಮ್ಮೆಲ್ಲರ ಕೆಲಸ ಏನಾಗ್ಬೇಕಂತಂದ್ರೆ ಮನಸ್ಸನ್ನು ಹದ ಮಾಡ್ತಕ್ಕಂಥ ಕೆಲಸ ಆಗ್ಬೇಕು. ಆ ಮನಸ್ಸಿಗೆ ಹತ್ತಿರ್ತಕ್ಕಂಥ ರೋಗನ ಕಳ್ಕೊಳ್ಳೋ ಕೆಲಸ ಮಾಡ್ಬೇಕು ನಾವು. ಆ ಮನಸ್ಸಿನ ರೋಗ ಕಳಿಬೇಕನ್ನುವಂಥ ದವಾಖಾನೆ ಯಾವ್ದಂತ ಹೇಳಿದ್ನಲ್ಲ, ಇಂಥಲ್ಲೇ. ಅದಕ್ಕಿಂತ ಅವಕಾಶಗಳು ಸಿಕ್ಕಾಗ ಎಲ್ಲಿ ಕಳ್ಕೋಬಾರ್ದು ನಾವು. ಮತ್ತು ಇಂಥ ಮಾತುಗಳನ್ನು ಕೇಳಲಿಕ್ಕೆ ನಮಗೆ ಏನಾದರೂ ಅವಕಾಶ ಸಿಕ್ತಂದ್ರೆ ಅದು ನಮ್ಮ ಪೂರ್ವ ಜನ್ಮದ ಪುಣ್ಯ. ಅದು ಎಲ್ಲರಿಗೆ ಕೆಲಸ ಆಗೋದಿಲ್ಲ. ಅದು ಎಲ್ಲೋ ಏನೋ ಅನಂತ ಜನ್ಮದ ಪುಣ್ಯ ಇತ್ತಂದ್ರೆ ಇಂಥದ್ರೊಳಗೆ ನಮ್ಗೆ ಭಾಗಿಯಾಗ್ತಕ್ಕಂಥ ಅವಕಾಶ ಸಿಗ್ತದೆ, ಇರ್ಲಿಕ್ಕೆ ಸಿಗೋದಿಲ್ಲ. ಈಗ ಮನಸ್ಸಿಗೆ ಸಂಸ್ಕಾರ ಗುರುಗಳ ಕೊಟ್ಟರು ಸಹಿತ ಸ್ವಲ್ಪ ಯಾಕೋ ನಮ್ಮದು ಇನ್ನಾನು ಹಾಗೆ ಮಾಡಾಕತ್ತದಲ್ರಿ.